ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಗುರು ಶಂಕರಾಚಾರ್ಯರ ಜೀವನ ಕುರಿತಾಗಿ ಮುಂದಿನ ಭಾಗವನ್ನು ತಿಳಿದುಕೊಳ್ಳೋಣ. ವೇದವ್ಯಾಸರು ಬರೆದಂತಹ ಬ್ರಹ್ಮಸೂತ್ರ, ಅದಕ್ಕೆ ವ್ಯಾಖ್ಯಾನ ಬರಿಬೇಕು. ಅದುವರೆಗೂ ಅದು ಕಷ್ಟದ ಕೆಲಸ, ಅದನ್ನು ಯಾರೂ ಮಾಡಿರಲಿಲ್ಲ. ಈಗ ಬಾಲಯತಿ ಹೇಳ್ತಿದ್ದಾರೆ, ಬರೆದುಕೊಳ್ಳಿಕ್ಕೆ ಶಿಷ್ಯರು ಕೂತಿದ್ದಾರೆ. ಇವರು ಹೇಳ್ತಾ ಹೋಗ್ತಾರೆ. ಅದ್ರ ಜೊತೆಗೆ ಒಬ್ಬ ಸನ್ಯಾಸಿ ಇದ್ದಾರೆ, ಅವರೇ ಸನಂದನ, ಜೊತೆಗೆ ಸದಾಶಿವ ಪರಮೇಶ್ವರ. ಅಲ್ಲಿ ಏನಿದೆಯಪ್ಪ ಅಂದರೆ, ಆತ್ಮ ಒಂದೇ ಪಾರಮಾತ್ಯ ಸತ್ಯ, ಅನಾತ್ಮವಾದ್ದು ಎಲ್ಲವೂ ಮಿಥ್ಯ. ಆತ್ಮ ಒಂದೇ ಸತ್ಯ, ಉಳಿದೆಲ್ಲ ಕಾಣಿಸುವುದು ಇದೆಯಲ್ಲ ಅದು ನೊರೆ ಇದ್ದ ಹಾಗೆ. ಸತ್ಯವಾಗಿರುವುದು ಆತ್ಮ, ಆದರೆ ಅದು ಕಾಣಿಸೋದಿಲ್ಲ. ಸುತ್ತಮುತ್ತ ಇರುವುದೆಲ್ಲ ಅನಿತ್ಯವಾದದ್ದು, ಅನಾತ್ಮವಾದದ್ದು. ಆದ್ದರಿಂದ ಹೇಗೆ ಮುಖ್ಯ ಅಂತ ಬರೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಶಿಷ್ಯರೊಂದಿಗೆ ಪ್ರವಚನ ಮತ್ತು ಗ್ರಂಥ ರಚನೆ ಎರಡೂ ಜೊತೆಗೆ ಆಗಬೇಕು. ಯಾವುದಾದ್ರೂ ಕ್ಲಿಷ್ಟವಾಗಿ ಶ್ಲೋಕಗಳಿದ್ದರೆ ಶಿಷ್ಯರಿಗೆ ಅರ್ಥ ಆಗಲಿಲ್ಲ ಅಂದರೆ ಬರೆಯುವುದನ್ನು ಅವರು ನಿಲ್ಲಿಸು ಅಂತ ಹೇಳ್ತಿದ್ರಂತೆ. ಯಾಕೆ ಅಂತೇಳಿದ್ರೆ ಕಾರಣ ಇಷ್ಟೇ, ಈ ಗ್ರಂಥಗಳನ್ನು ಶತಮಾನಗಳವರೆಗೂ ಯಾರ್ಯಾರೋ ಓದ್ತಾರೆ, ಅವರಿಗೆ ಅರ್ಥವಾಗಬೇಕಲ್ಲ, ಅದಕ್ಕೆ ಆ ಥರ ಹೇಳ್ತಿದ್ರಂತೆ. ವೇದಾಂತ ಸೂತ್ರಗಳು ಎಂದು ಖ್ಯಾತವಾಗಿರುವ ಬ್ರಹ್ಮಸೂತ್ರಗಳಿಗೆ ಇನ್ನೊಂದು ಹೆಸರಿದೆಯಂತೆ, ಶಾರೀರಿಕ ಮೀಮಾಂಸೆ ಅಂತ ಒಂದು ಹೆಸರಿದೆಯಂತೆ. ಈ ಥರ ಹೀಗೆ ಶಾರೀರಿಕ ಮೀಮಾಂಸೆ ಅಂದರೆ ಈ ಶರೀರದ ಒಳಗೆ ಒಬ್ಬ ಜೀವ ಇದ್ದಾನೆ, ಶರೀರಿ ಅಂತೇಳಿ ಕರಿತೀವಿ ಅದಕ್ಕೆ. ಅದರ ನಿಜ ಸ್ವರೂಪವನ್ನು ಚರ್ಚೆ ಮಾಡುವಂಥ ವಿಚಾರಶಾಸ್ತ್ರ ಶಾರೀರಿಕ ಮೀಮಾಂಸೆ ಅಂತ. ಶರೀರ ನಂದೇ, ಶರೀರದೊಳಗೆ ಜೀವ ಇದೆಯಲ್ಲ ಅದು ಶಾರೀರಿಕ. ಈಗ ಈ ಕೈ ನಂದು, ಈ ತಲೆ ನಂದು, ಈ ಕಣ್ಣು ನಂದು, ಈ ಮೂಗು ನಂದು ಅಂತ ಹೇಳ್ತೇವಲ್ವಾ? ಹಾಗಾದರೆ ಈ ನಂದು ಅಂತಕ್ಕಂಥದ್ದು ಏನು? ಯಾರದು ನಂದು ಅಂತಕ್ಕಂಥದ್ದು? ಇದು ಏನು ಜೀವ ಒಳಗಡೆ ಇದೆ, ನಾನೇ ಶರೀರ ಅಂದ್ಕೊಂಡಿದೆ. ಅಂದರೆ ಒಳಗಿದ್ದಂತಹ ಒಂದು ಶಕ್ತಿ ಇದೆಯಲ್ಲ, ನಾನೇ ಶರೀರ ಅಂತ ಭಾವಿಸ್ಕೊಂಡಿದೆ. ಅದಲ್ಲ, ತಿಳಿಸ್ಬೇಕಾಗಿದೆ ಈಗ ಅವರು. ನೋಡಪ್ಪ, ಬ್ರಹ್ಮ ವಸ್ತು ನೀನೇ, ಆದ್ದರಿಂದ ಶರೀರ ಅಂದ್ಕೋಬೇಡ, ನೀನು ಬರೀ ಶರೀರ ಅಲ್ಲ, ಬ್ರಹ್ಮವಸ್ತು ನೀನು ಆಗಿದ್ದೀಯ ಅಂತ ತಿಳಿಸುವಂಥ ಶಾಸ್ತ್ರನೇ ಶಾರೀರಿಕ ಮೀಮಾಂಸೆ ಅಂತೇಳಿ ಕರೀತಾರೆ. ಇರುವುದು ಒಂದೇ ವಸ್ತು, ಕಣ್ಣಿಗೆ ಕಾಣಿಸುವುದು ಬೇರೆ ವಸ್ತುವಾಗಿ ಕಾಣಿಸ್ತಾ ಇದೆ, ಅದನ್ನೇ ನಿಜ ಅಂತ ನಾವು ಭಾವಿಸ್ತೇವೆ. ಯಾವುದು ನಿಜ ಅಲ್ಲ ಅಂತ ಗೊತ್ತಾದಾಗ ಜೀವನ ಹಗುರ ಆಗತ್ತಂತೆ. ಅದಕ್ಕೆ DVG ಅವರ ಒಂದು ಕಗ್ಗದಲ್ಲಿ ಹೇಳಿದ್ದಾರೆ, ಮೂರು ಅಭಿಶಾಪಗಳಿದಾವಂತೆ ನರಕುಲಕ್ಕೆ. ಏನಪ್ಪ ಅದು ಅಂದರೆ, ಸ್ವಾಭಾವಿಕವ ಮರೆತು ನವಕ್ಕೆ ಏಣಿ ಹೂಡುವುದಂ, ಅಭಾಸವನ್ನು ಸತ್ಯವೆಂದು ಭ್ರಮಿಸುವುದೆಂ, ಸೌಭಾಗ್ಯಗಳನ್ನು ಅರಸಿ ದೌರ್ಭಾಗ್ಯಕ್ಕೀಡಾಗುವುದೆಂ ಅಭಿಶಾಪ ನರಕುಲಕ್ಕೆ ಮಂಕುತಿಮ್ಮ.
ನನ್ನ ಶಕ್ತಿ ಏನಂತ ಗೊತ್ತಿಲ್ಲ, ಸ್ವಭಾವ ಏನು ಅಂತ ಗೊತ್ತಿಲ್ಲ, ಅದು ಗೊತ್ತಿಲ್ಲದೆ ಆಕಾಶಕ್ಕೆ ಏಣಿ ಆಗ್ತಾಯಿದ್ದೀವಿ. ನನ್ನ ಸಾಮರ್ಥ್ಯವನ್ನು ಮೀರಿ ನಾನೇನಾದರೂ ಆ ಥರ ಮಾಡಲಿಕ್ಕೆ ಹೊರಟಾಗ ಮನಸ್ಸಿಗೆ ಏನಾಗುತ್ತೆ, ನೋವೇ ಆಗುತ್ತೆ ಆ ಟೈಮಲ್ಲಿ. ನಮ್ಮ ಅಪೇಕ್ಷೆಗಳನ್ನು ಕಮ್ಮಿ ಮಾಡ್ಕೋದಿಲ್ಲ. ಒಂದು ಚೂರು ಹೆಸರು ಬಂದಾಗ ಅದನ್ನೇ ನಂಬ್ತೀವಿ, ಅಂದರೆ ಅದನ್ನೇ ಆಭಾಸ. ಅದಕ್ಕೆ ಆಭಾಸವನ್ನು ಸತ್ಯ ಎಂದು ಭ್ರಮಿಸ್ತೀವಿ. ಅತಿಯಾದ ಭಾಗ್ಯಗಳನ್ನು ಅರಸ್ತೀವಲ್ಲ, ಅದೇ ದೌರ್ಭಾಗ್ಯಕ್ಕೆ ಈಡಾಗುತ್ತೆ ಅಂತ ಇಲ್ಲಿ DVG ಅವರು ಹೇಳ್ತಾರೆ. ಇವೆಲ್ಲ ಅರ್ಥ ಆಗಬೇಕು ಅಂದರೆ ಉಪನಿಷತ್ತುಗಳನ್ನು ಅರ್ಥ ಮಾಡ್ಕೋಬೇಕು ಅಂತ ಇಲ್ಲಿ ಗುರು ಆಚಾರ್ಯರು ತನ್ನ ಶಿಷ್ಯ ವೃಂದಕ್ಕೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಬನ್ನಿ ಹಾಗಾದರೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ವಿಷಯದೊಂದಿಗೆ ಚರ್ಚೆ ಮಾಡೋಣ. Thank you.